ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಮೊಲ ಮತ್ತು ಗಜೇಂದ್ರ. ಒಂದು ಕಾಡಿನಲ್ಲಿ ಆನೆ ತನ್ನ ಪರಿವಾರದೊಂದಿಗೆ ವಾಸ ಮಾಡುತ್ತಿತ್ತು. ಒಮ್ಮೆ ಅಲ್ಲಿ ಬರಗಾಲ ಬಂತು. ಎರಡು ಮೂರು ವರ್ಷಗಳ ಕಾಲ ಮಳೆಯೇ ಬಾರದೆ ಕೊಳ, ಕೆರೆ, ನದಿಗಳೆಲ್ಲ ಬತ್ತಿ ಹೋದವು. ಆಗ ಉಳಿದ ಆನೆಗಳು, ರಾಜ, ನೀರಿಲ್ಲದೆ ನಾವು ಎಷ್ಟು ದಿನ ಹೀಗೆ ಕಳೆಯಲು ಸಾಧ್ಯ? ನಮ್ಮ ಮರಿಗಳಲ್ಲಿ ಕೆಲವು ಬಾಯಾರಿ ಸತ್ತೇ ಹೋದವು. ಹೀಗೆ ಆದರೆ ನಾವೆಲ್ಲರೂ ಸತ್ತು ಹೋಗುತ್ತೇವೆ. ಬೇರೇನಾದರೂ ವ್ಯವಸ್ಥೆ ಮಾಡು ಎಂದವು. ಯೋಚಿಸಿದ ಆನೆಯ ರಾಜ, ಇಲ್ಲಿಂದ ತುಂಬ ದೂರದಲ್ಲಿ ನೀರು ತುಂಬಿದ ಒಂದು ಜಲಾಶಯ ಇದೆ, ಅಲ್ಲಿಗೆ ಹೋಗೋಣ ಎಂದು ಅವರನ್ನು ಒಪ್ಪಿಸಿತು. ಮರುದಿನವೇ ಎಲ್ಲವೂ ಕೂಡಿ ದೂರದಲ್ಲಿರುವ ಆ ಜಲಾಶಯಕ್ಕೆ ಹೋದವು. ಅಲ್ಲಿ ನೀರು ತುಂಬಿದ ಜಲಾಶಯದಲ್ಲಿ ಜಳಕ ಆಡಿ ನೀರು ಕುಡಿದು ಖುಷಿಪಟ್ಟವು. ಅಲ್ಲೇ ವಾಸ ಮಾಡಲು ನಿರ್ಧರಿಸಿದವು. ಆದರೆ ಅದೇ ಜಲಾಶಯಕ್ಕೆ ಬರುವ ದಾರಿಯಲ್ಲಿ ಎಷ್ಟೋ ವರ್ಷಗಳಿಂದ ಒಂದಿಷ್ಟು ಮೊಲಗಳು ಬಿಲ ಮಾಡಿಕೊಂಡು ವಾಸ ಮಾಡುತ್ತಿದ್ದವು. ಈ ಆನೆಗಳ ಕಾಲ್ತುಳಿತಕ್ಕೆ ಸಿಕ್ಕಿ ಕೆಲವು ಮೊಲಗಳು ಸತ್ತರೆ ಇನ್ನು ಕೆಲವು ಮೊಲಗಳ ಕೈಕಾಲುಗಳು ಮುರಿದು ಹೋದವು. ಆಗ ಎಲ್ಲ ಮೊಲಗಳು ಒಟ್ಟುಗೂಡಿ ಯೋಚಿಸಿದವು, ಈ ಆನೆಗಳು ಇಲ್ಲೇ ವಾಸ ಮಾಡಲು ನಿರ್ಧರಿಸಿವೆ. ಅವು ಇನ್ನು ಪ್ರತಿದಿನ ನೀರು ಕುಡಿಯಲು ಇಲ್ಲಿಗೆ ಬರುತ್ತವೆ. ಅವುಗಳ ಕಾಲ್ತುಳಿತಕ್ಕೆ ಸಿಕ್ಕಿದರೆ ನಮ್ಮ ವಂಶವೇ ನಿರ್ನಾಮವಾಗುತ್ತದೆ. ಅವು ಇಲ್ಲಿಗೆ ಬಾರದಂತೆ ಮಾಡಬೇಕು, ಹೇಗೆ ತಡೆಯುವುದು ಎಂದು ವಿಚಾರ ಮಾಡಿದವು. ಕೆಲವು, ನಾವು ಈ ದೇಶವನ್ನೇ ಬಿಟ್ಟು ಹೋಗೋಣ ಎಂದು ಸಲಹೆ ಮಾಡಿದವು. ಆಗ ಅವರಲ್ಲೇ ಬುದ್ಧಿವಂತನಾದ ಒಂದು ಮೊಲ, ಬೇಡ, ಮೊದಲು ನಾವು ಈ ಆನೆಗಳು ಇಲ್ಲಿಗೆ ಬಾರದಂತೆ ಮಾಡುವ ಉಪಾಯ ಹುಡುಕೋಣ. ಅದಾಗದಿದ್ದರೆ ಮತ್ತೆ ಬೇರೇನು ದಾರಿ ಎಂದು ಯೋಚಿಸೋಣ ಎಂದಿತು. ಆಗ ಮತ್ತೊಂದು ಮೊಲ, ಆನೆಗಳೆದುರು ನಾವು ಏನು ಮಾಡಲು ಸಾಧ್ಯ?
ನಾವು ಹೆದರಿಸಿದರೆ ಅವು ಹೆದರುತ್ತಾವಾ ಎಂದಿತು. ಆಗ ಬುದ್ಧಿವಂತ ಮೊಲ, ಹಾಗೆ ಹೆದರಿಸುವುದಲ್ಲ, ಬೇರೆ ರೀತಿ ಹೆದರಿಸಬೇಕು. ನಮ್ಮ ರಾಜನಾದ ವಿಜಯದತ್ತನೆಂಬ ಮೊಲ ಚಂದ್ರನಲ್ಲಿ ವಾಸ ಮಾಡುತ್ತಾನೆ. ಅವನೇ ನಮ್ಮ ರಕ್ಷಕನು. ನಾವೀಗ ಅವನ ಹೆಸರು ಹೇಳಿ ಆನೆಗಳನ್ನು ಹೆದರಿಸಬೇಕು. ನಮ್ಮಲ್ಲೊಬ್ಬ ಅವನ ದೂತನಂತೆ ನಟಿಸಿ ನಮ್ಮನ್ನು ಚಂದ್ರನೇ ಕಳಿಸಿದ್ದಾನೆ. ನೀವು ನಮ್ಮವರಿಗೆ ಇಲ್ಲಿ ತೊಂದರೆ ಕೊಡುತ್ತಿದ್ದೀರಂತೆ. ತಿಳಿಯದೆ ಅವರನ್ನು ತುಳಿದು ಅವರನ್ನು ಸಾಯಿಸುತ್ತಿದ್ದೀರಂತೆ. ಹಾಗಾಗಿ ಈ ಜಲಾಶಯಕ್ಕೆ ನೀವಿನ್ನು ಬರುವಂತಿಲ್ಲ ಎಂದು ಹೆದರಿಸಬೇಕು. ಚಂದ್ರನೇ ಹಾಗೆ ಹೇಳಿದ್ದಾನೆ ಎಂದರೆ ಆನೆಗಳು ಹೆದರಬಹುದು ಎಂದಿತು. ಹಾಗಾದರೆ ಈ ವಿಷಯವನ್ನು ನೀನೇ ಆನೆಗಳಿಗೆ ಹೇಳು ಎಂದು ಆ ಬುದ್ಧಿವಂತ ಮೊಲವೇ ಉಳಿದ ಮೊಲಗಳು ಆರಿಸಿ ಕಳಿಸಿದವು. ಆಗ ಆ ಬುದ್ಧಿವಂತ ಮೊಲವು ಆ ಮೊಲ ಆನೆಗಳು ಬರುವ ದಾರಿಯಲ್ಲಿ ಕಾದು ನಿಂತು ಆನೆಗಳು ಬಂದಾಗ ಆನೆಗಳಿಗೆ ಎಟಕುವಷ್ಟು ಎತ್ತರದ ದಿಣ್ಣೆಯ ಮೇಲೆ ನಿಂತು, ಎಲೈ ದುಷ್ಟ ಆನೆಗಳೇ, ಏಕೆ ಈ ಸರೋವರಕ್ಕೆ ಬರುತ್ತಿರುವಿರಿ? ಇಲ್ಲಿಗೆ ಬರುವುದಕ್ಕೆ ನಿಮಗೆಷ್ಟು ಧೈರ್ಯ? ನೀವಿನ್ನು ಇಲ್ಲಿ ಬರಬಾರದು ಎಂದು ನಿರ್ಭಯವಾಗಿ ಹೇಳಿತು. ಅದನ್ನು ಕೇಳಿ ಆಶ್ಚರ್ಯಗೊಂಡ ಆನೆಯ ರಾಜ, ಯಾರು ನೀನು, ನಮಗೇಕೆ ಹಾಗೆ ಹೇಳುತ್ತಿರುವೆ ಎಂದು ಕೇಳಿತು. ಆಗ ಮೊಲವು, ನಾನು ಚಂದ್ರಲೋಕದಲ್ಲಿ ಚಂದ್ರನ ಮೇಲೆ ಕಾಣಿಸುವ ಲಂಬಕರ್ಣ ಎಂಬ ಮೊಲ. ಚಂದ್ರದೇವನೇ ನನ್ನನ್ನು ಕಳಿಸಿರುವನು. ನೀವು ಈ ಸರೋವರಕ್ಕೆ ಬಂದು ಮೊಲಗಳನ್ನು ತುಳಿದು ತೊಂದರೆ ಕೊಡುತ್ತಿರುವಿರಂತೆ. ಅವರೆಲ್ಲ ನಮ್ಮ ಪರಿವಾರದವರು ಎಂದು ಹೇಳಿ ನಿಮ್ಮನ್ನು ಎಚ್ಚರಿಸಲು ನನ್ನನ್ನು ಇಲ್ಲಿಗೆ ಕಳಿಸಿರುವನು ಎಂದಿತು. ಆಗ ಗಾಂಭೀರ್ಯದ ಆನೆ, ಮಹಾತ್ಮನಾದ ಚಂದ್ರದೇವನೇ ನಿಮ್ಮನ್ನು ಕಳಿಸಿರುವನಾ? ಈಗ ಅವನು ಎಲ್ಲಿರುವನು ಎಂದು ಕೇಳಿತು. ಆಗ ಯೋಚಿಸಿದ ಮೊಲ ಹುಣ್ಣಿಮೆಯ ದಿನ ಯಾವುದು ಎಂದು ಯೋಚಿಸಿ, ಈಗ ಬೇಡ, ನಾಡಿದ್ದು ರಾತ್ರಿ ಅವನು ದರ್ಶನ ಕೊಡುತ್ತಾನೆ, ಆಗ ಬಂದರೆ ಅವನ ದರ್ಶನ ಮಾಡಿಸುವೆ ಎಂದಿತು. ಅದರಂತೆ ಹುಣ್ಣಿಮೆಯ ದಿನ ಆನೆಯನ್ನು ಕರೆದುಕೊಂಡು ಸರೋವರದತ್ತ ಬಂದ ಮೊಲ ನೀರಲ್ಲಿರುವ ಪೂರ್ಣಚಂದ್ರನ ಬಿಂಬ ಹಾಗೂ ಅದರಲ್ಲಿರುವ ಮೊಲದ ಆಕಾರವನ್ನು ತೋರಿಸಿ, ಈಗ ಚಂದ್ರದೇವನು ಈ ಸರೋವರದ ಮಧ್ಯದಲ್ಲಿ ಜಲ ಸಮಾಧಿಯಲ್ಲಿರುವನು. ಅವನಿಗೆ ಎಚ್ಚರವಾಗುವ ಮೊದಲೇ ನಮಸ್ಕಾರ ಮಾಡಿ ಇಲ್ಲಿಂದ ಹೊರಟು ಹೋಗಿ ಎಂದಿತು. ಆನೆಗಳು ಭಕ್ತಿಯಿಂದ ಅಲ್ಲಿಂದಲೇ ಚಂದ್ರನಿಗೆ ನಮಸ್ಕಾರ ಮಾಡಿ ಆ ಕಾಡನ್ನೇ ಬಿಟ್ಟು ಬೇರೆ ಸರೋವರವನ್ನು ಹುಡುಕಿಕೊಂಡು ಹೋದವು. ಕಥೆಯನ್ನು ಕೇಳಿದ ಕಾಗೆ, ಹೀಗೆ ಆಕಾಶದಲ್ಲಿರುವ ಚಂದ್ರನ ಹೆಸರಿನಿಂದಲೇ ಮೊಲಗಳು ಸುಖವಾಗಿ ತಮ್ಮ ಬದುಕು ಸಾಗುವಂತೆ ಮಾಡಿಕೊಂಡವು. ಹಾಗಾಗಿ ನಾವು ಅಂತಹ ದಾರಿಯನ್ನೇ ಹುಡುಕಿಕೊಳ್ಳಬೇಕು ಎಂದಿತು. ಮುಂದೆ ಕಾಗೆಯ ಕತೆ ಮುಂದುವರಿಯುತ್ತದೆ. ಈ ಕತೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಇದೇ ರೀತಿ ಕತೆಗಳನ್ನು ಕೇಳಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.